ಏನನ್ನು ತಿಳ್ಕೊಂಡಿದ್ದೀರಿ ಅಂತ ಹೇಳೋದು ವಿಚಾರ.
ಹಾಂ.
ನೀವು ಏನನ್ನು ತಿಳ್ಕೊಂಡಿದ್ದೀರಿ ಈ ಪ್ರಪಂಚದಲ್ಲಿ? ಈ ಗುರುವಿನ ಪ್ರಪಂಚದಲ್ಲಿ ಏನನ್ನು ತಿಳ್ಕೊಂಡಿದ್ದೀರಿ? ಗುರುವಿನ ಪ್ರಪಂಚವೇ ಬೇರೆ,
ಹಾಂ.
ನಿಮ್ಮ ಪ್ರಪಂಚವೇ ಬೇರೆ
ಹಾಂ.
ಅಲ್ವಾ?
ಹ್ಮ್.
ಗುರುವಿನ ಪ್ರಪಂಚದಲ್ಲಿ ಅಲ್ಲಿ ನಾಯಿ ಬೊಗಳ್ತಾ ಉಂಟು, ಅದು ಕೂಡ ಸಂದೇಶ ಆಗಿರ್ತದೆ.
ಹ್ಮ್.
ಯಾಕಪ್ಪ ಏನೋ ಒಂದು ಹೇಳ್ತಾ ಇದ್ದಾನವ ಕಾಲದಲ್ಲಿ, ಏನೋ ಒಂದು ಒಳ್ಳೆ ವಿಚಾರವನ್ನು ಹೇಳ್ತಾ ಇದ್ದಾನೆ, ಅದನ್ನು ಕೇಳುವ. ಕಾಲಭೈರವೇಶ್ವರ ಮಾತಾಡ್ತಾ ಇದ್ದಾನೆ, ಸತ್ಯವನ್ನು ಹೇಳ್ತಾ ಇದ್ದಾನೆ, ಪ್ರಪಂಚಕ್ಕೆ ಏನಾಗ್ತದೆ ಅಂತೇಳಿ. ಇದು ಗುರುವಿನ ಪ್ರಪಂಚ. ಗುರುವಿನ ಪ್ರಪಂಚದಲ್ಲಿ ಒಂದು ಸೂಜಿ ಬಿದ್ದರೂ ಕೂಡ ಅದಕ್ಕೊಂದು ಸ್ಥಿತಿ ಇರ್ತದೆ. ಈ ಗುರುವಿನ ಪ್ರಪಂಚದಲ್ಲಿ ಸಮಯ ಸಂದರ್ಭಗಳು ಒತ್ತು ಗೊತ್ತು ಯಾವುದೂ ಇರುವುದಿಲ್ಲ. ಗುರುವಿನ ಪ್ರಪಂಚದಲ್ಲಿ ಎಲ್ಲವೂ ಬೇಕು. ನಿಮ್ಮ ಪ್ರಪಂಚದಲ್ಲಿ ಹೇಗೆ ಹೇಗೆಯೋ ಹಾಗೆ ಹಾಗೆ ಇರಬೇಕು ಅಲ್ವಾ? ನಿಮ್ಮ ಪ್ರಪಂಚದಲ್ಲಿ ಎಲ್ಲರೂ ಸಿಗ್ತಾರೆ ನಿಮಗೆ. ಒಂದು ಡಾಕ್ಟ್ರು ಸಿಗ್ತಾರೆ, ಒಂದು ಮಾಸ್ಟ್ರು ಸಿಗ್ತಾರೆ, ಒಬ್ಬರು ಪೊಲೀಸು ಸಿಗ್ತಾರೆ, ಒಬ್ಬರು ನಿಮಗೆ ಕೆಲಸ ಕೊಡುವ ಓನರ್ ಸಿಗ್ತಾನೆ, ಒಬ್ಬ ನಿಮಗೆ ಕೆಲಸ ಮಾಡುವ ಸೇವಕ ಸಿಗ್ತಾನೆ. ಸಾವಿರ ರೀತಿಯಲ್ಲಿ ನಿಮ್ಮ ಪ್ರಪಂಚದಲ್ಲಿ ಸಿಗ್ತಾರೆ ನಿಮಗೆ. ನಿಮ್ಮ ಪ್ರಪಂಚದಲ್ಲಿ ನಿಮಗೆ ಸಿಗುವಂಥ ವ್ಯಕ್ತಿಗಳು. ನೀವು ಆ ವ್ಯಕ್ತಿಗಳಿಗೆ ತಕ್ಕವಾಗಿದ್ದಾನೆ ಇರ್ತೀರಿ.
ಅವ್ರು ಹೆಂಗಿರ್ತಾರೆ ನಾವು ಹಂಗೆ ಇರ್ತೀವಿ.
ಅದು ಆಟೋಮೆಟಿಕ್ ತಾನೇ ಆಗೋದು.
ಹ್ಮ್.
ಅದು ಆಟೋಮೆಟಿಕ್ ತಾನೇ ಆಗೋದು ನಿಮ್ಮ ಜೀವನದಲ್ಲಿ. ಒಂದು ಡಾಕ್ಟರ್ ನೋಡಿದ ಕೂಡಲೇ ಕೈ ಮುಗ್ದು ಮಾತಾಡುವಪ್ಪ,
ಹೌದು.
ಹಾಂ, ನಮ್ಮಿಂತ ಮೇಲಧಿಕಾರಿ ನೋಡುವಾಗ ಕೈ ಕಟ್ಟಿ ಮಾತಾಡುವಪ್ಪ ಅವ್ರ ಹತ್ರ. ಹಾಂ
ಹ್ಮ್.
ಹಾಂ, ಅವನು ನಮ್ಮ ಕೆಲಸದವ, ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡುವಪ್ಪ ಅವನ ಹತ್ರ ಅಲ್ವಾ? ಅವನು ಶಾಲೆ ಮಾಸ್ಟ್ರು, ಅವತ್ತೊಂದು ಗೌರವದಿಂದ ಮಾತಾಡುವಪ್ಪ. ಒಂದು ದೇವಸ್ಥಾನ ಭಯಭಕ್ತಿಯಿಂದಿರುವಪ್ಪ. ಹಾಂ, ಇದು ಆಟೋಮೆಟಿಕ್ ಆಗಿ ಆಯಾ ಸಮಯ ಸಂದರ್ಭದಲ್ಲಿ ಎಲ್ಲರಿಗೂ ಅರ್ಥ ಆಗ್ತದಲ್ಲ.
ಅಲರ್ಟ್ ಆಗುತ್ತೆ ಬಾಡಿ.
ಒಂದು ಬುದ್ಧಿ ಬಂದ ಮೇಲೆ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತದಲ್ಲ.
ಹೌದು.
ಹಾಂ, ಈ ಪ್ರಪಂಚ ಒಂದು ಪ್ರಪಂಚ, ಇನ್ನೊಂದು ಪ್ರಪಂಚ ಶೂನ್ಯ ಪ್ರಪಂಚ. ಅಲ್ಲಿ ಏನಿಲ್ಲ, ಅಲ್ಲಿ ಏನು ಬರ್ತದೆ ಅದುವೇ. ಆ ಶೂನ್ಯ ಸ್ಥಿತಿಯಲ್ಲಿರುವ ಒಂದು ಗುರು ಇರ್ತಾರೆ, ಅದು ಗುರುವಿನ ಪ್ರಪಂಚ ಅಂತ ಹೇಳುದು. ಅಲ್ಲಿ ಎಲ್ಲದಕ್ಕಷ್ಟು ವ್ಯಾಲ್ಯೂ ಇರ್ತದೆ ಅಂತ ಹೇಳುದು. ಅದು ಪ್ರತಿಯೊಂದು ಈ ಪ್ರಪಂಚದಲ್ಲಿ ಹುಟ್ಟಿ ಬರ್ತದೆ ಅಂತ ಹೇಳುದು, ಯಾವುದೋ ಒಂದು ರೀತಿಯಲ್ಲಿ ಹುಟ್ಟಿ ಬರ್ತದೆ ಅಂತ ಹೇಳುದು. ಈಗ ಒಂದು ನಾಯಿ ಬೊಗಳಿತು ಅಂತ ಹೇಳಿದ್ರು. ಆ ನಾಯಿ ಬೊಗಳುವ ಸಮಯದಲ್ಲಿ ಅದು ಪ್ರಪಂಚದಲ್ಲಿ ಏನೋ ಒಂದು ಸೃಷ್ಟಿ ಮಾಡಿತು ಅಂತೇಳಿ ಅರ್ಥ. ಅದು ಏನು ಸೃಷ್ಟಿ ಮಾಡಿತ್ತು ಅಂತೇಳಿ ಒಬ್ಬ ಯೋಚನೆ ಮಾಡಿಕೊಂಡು ಕೂತ್ಕೊಳ್ತಾನೆ. ಏನು ಹೇಳಿತಪ್ಪ ಇದು, ಏನು ಹೇಳಿತು, ಏನು ಹೇಳಿತು, ಏನು ಹೇಳಿತು ಅಂತ ಒಬ್ಬ ಯೋಚನೆ ಮಾಡ್ತಾ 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 ಆ ಶಕ್ತಿಯನ್ನು ಪಡ್ಕೊಳ್ತಾನೆ.
ಒಂದು ಪಕ್ಷಿ ಕೂಗ್ತದೆ, ಜ್ಞಾನದಲ್ಲಿ ಇದೆಲ್ಲ ಕೇಳ್ತದೆ ಅಂತ ಹೇಳೋದು. ಒಂದು ಪಕ್ಷಿ ಕೂಗುವ ಗೊತ್ತಾಗ್ತದೆ, ಈ ಪಕ್ಷಿ ಯಾಕೆ ಕೂಗ್ತದೆ ಅಂತ. ಅದೊಂದು ರೀತಿ ಸಿದ್ಧಿಗಳು ಜ್ಞಾನದಲ್ಲಿ. ನಾವೊಂದು ವ್ಯಕ್ತಿ ಬರ್ತಾನೆ, ಇವ ಯಾಕೆ ಬರ್ತಾನೆ? ನಾವೊಬ್ಬ ವ್ಯಕ್ತಿ ಬರ್ತಾನೆ, ಏನೋ ಒಂದು ಉಪದ್ರ ಮಾಡಿ ಹೋಗ್ತಾನೆ, ಇವ ಯಾಕೆ ಉಪದ್ರ ಮಾಡಿ ಹೋದ? ಅಲ್ಲಿ ಉಪದ್ರ ಆದ್ದನ್ನು ಅವ್ರು ತಿಳ್ಕೊಳ್ಳೋದಿಲ್ಲ, ಇದು ಯಾಕೆ ಆಯಿತು ಅಂತ ತಿಳ್ಕೊಳ್ತಾರೆ. ಇದರ ಕಾರಣ ಏನು, ಮೂಲ ಬಿಂದು ಏನಿದಕ್ಕೆ ಅಂತೇಳಿ.
ಮೂಲ ಬಿಂದು.
ಈ ಗುರುವಿನ ಪ್ರಪಂಚದಲ್ಲಿ ಇಂಥ ವಿಚಾರಗಳೆಲ್ಲ ಉಂಟು, ನಿಮ್ಮ ಪ್ರಪಂಚದಲ್ಲಿ ಅಂಥ ವಿಚಾರಗಳೆಲ್ಲ ಇರ್ತದೆ ಅಂತ ಹೇಳೋದು. ನೀವೆಲ್ಲದಕ್ಕೂ ಸ್ಪಂದಿಸಬೇಕಾಗ್ತದೆ. ಅಲ್ಲಿ ಎಲ್ಲ ವಿಷಯಕ್ಕೂ ನೀವು ಯಾವ್ಯಾವ ರೀತಿ ಬೇಕು ಆಯಾ ರೀತಿ ನೀವು ವ್ಯತ್ಯಾಸ ಆಗ್ತಾನೆ ಇರಬೇಕು. ಈ ಗುರುವಿನ ಪ್ರಪಂಚದಲ್ಲಿ ಹಾಗೆಲ್ಲ, ಇಲ್ಲಿ ಸೃಷ್ಟಿಯಾದ್ದು ಆ ಪ್ರಪಂಚದಲ್ಲಿ ಆಟೋಮೆಟಿಕ್ ಸೃಷ್ಟಿಯಾಗ್ತದೆ.
ಆಪೋಸಿಟ್.
ಇದು ಶೂನ್ಯ.
ಅದೇ ಇದೇ ಬಿಂದು ಇಲ್ಲಿಂದ ಕ್ರಿಯೇಟ್ ಆಗಿದೆ, ಬೇರೆ ಬೇರೆ ತರದಲ್ಲಿ ನಾವು ಪ್ರಪಂಚದಲ್ಲಿ ಅನುಭವಿಸ್ತೀವಿ.
ಇದೇ ಬಿಂದು. ಬೇರೆ ಬೇರೆ ಥರದಲ್ಲಿ ನೀವು ಅನುಭವಿಸ್ತೀರಿ. ಆಗ ನಿಮಗೆ ಆ ಪ್ರಪಂಚದಿಂದ ಈ ಪ್ರಪಂಚಕ್ಕೆ ಬರುವಾಗ ತನ್ನಿಂದ ತಾನಾಗೆಲ್ಲ ಮರ್ತೋಗ್ತದೆ, ಒಂದು ಆನಂದ ಸಿಗ್ತದೆ, ರಿಲೀಫ್ ಸಿಗ್ತದೆ. ಇದೇ ಸತ್ಯ.
ಅದು ಆತ್ಮಕ್ಕೆ ಗೊತ್ತು. ಹಂಗಾಗಿ ಅದು ಮನಸ್ಸನ್ನೇ ಓವರ್ಟೇಕ್ ಮಾಡ್ಕೊಂಡು ನಮ್ಮನ್ನ ಇಲ್ಲಿ ಬಂದ ತಕ್ಷಣ ಆ ಮನಸ್ಸನ್ನೇ ಅದೇ ಸೈಡ್, ಅದಾಗದೇ ಸೈಡ್ ಮಾಡೋದು.
ಇಲ್ಲ, ಇಲ್ಲಿ ನಿಮ್ಮ ಮನಸ್ಸು ಕೆಲಸ ಮಾಡೋದಿಲ್ಲ.
ಅದೇನೆ.
ಇಲ್ಲಿ ಖಂಡಿತವಾಗಿ ನಿಮ್ಮ ಮನಸ್ಸು ಕೆಲಸ ಮಾಡೋದಿಲ್ಲ. ಒಂದು ಯೋಗ್ಯ ಗುರುವಿನ ಮುಂದೆ, ಒಂದು ಶ್ರೇಷ್ಠ ಗುರುವಿನ ಮುಂದೆ ಒಬ್ಬರು ಕೂತುಕೊಂಡರೆ, ಭಕ್ತನಾದರೂ ಸರಿ ಶಿಷ್ಯನಾದರೂ ಸರಿ, ಆ ಗುರು ಅವರ ಅಂತರಾತ್ಮದೊಳಗೆ ಹೋಗಿ ಸೇರಿಕೊಂಡ್ರು ಅಂತೇಳಿ ಆದರೆ ಯಾವುದೋ ಒಂದು ರೀತಿಯಲ್ಲಿ ಮತ್ತೆ ಅವರ ಮನಸ್ಸು ಕೆಲಸ ಮಾಡೋದೇ ಇಲ್ಲ. ಅಲ್ಲಿ ಮನಸ್ಸು ಕೆಲಸ ಮಾಡಿದರೆ ಮಾತ್ರ ಅಲ್ಲಿಂದ ಅಲುಗಾಡುವಂತಾಗೋದು. ಮನಸ್ಸು ಕೆಲಸ ಮಾಡಿದರೆ ಮಾತ್ರ ಅಲ್ಲಿ ಇಲ್ಲಿ ಹೋಗುವಂತ ಅನಿಸೋದು.
ಹೌದು.
ಮನಸ್ಸು ಕೆಲಸ ಮಾಡಿದರೆ ಮಾತ್ರ ಸಾವಿರ ಶಬ್ದಗಳು ಕೇಳೋದು. ಮನಸ್ಸು ಕೆಲಸ ಮಾಡಿದರೆ ಪ್ರತಿಯೊಂದು ವಿಚಾರಗಳು ಕೇಳ್ತದೆ. ಮನಸ್ಸು ಕೆಲಸ ಮಾಡದೆ ಆತ್ಮ ಕೆಲಸ ಮಾಡ್ತದೆ ಅಂತ ಹೇಳಿದರೆ ನಿಮಗೆ ಹೊತ್ತು ಗೊತ್ತು, ಸಮಯ, ಸಂದರ್ಭ, ಊಟ, ನಿದ್ರೆ ಸಹ ಯಾವುದೂ ಇರಲಿಕ್ಕಿಲ್ಲ. ಅಲ್ಲಿ ಕೇವಲ ಗುರು ಮಾತ್ರ ಫೋಕಸ್ ಆಗಿರ್ತಾರೆ.
Guruve Sharanam.
ಆದ ಕಾರಣ ನಿಜ ಭಕ್ತನಾದವನಿಗೆ, ನಿಜ ಶಿಷ್ಯನಾದವನಿಗೆ ಗುರು ಮಾತ್ರ ಕಣ್ಣಿಗೆ ಕಾಣ್ತಾನೆ. ದೂರದಲ್ಲಿ ಒಬ್ಬ ಭಕ್ತ ಇರ್ಬೋದು, ಹತ್ತಿರದಲ್ಲಿ ಒಬ್ಬ ಶಿಷ್ಯ ಇರ್ಬೋದು. ಈ ಶಿಷ್ಯನಕ್ಕಿಂತ ಪರಮಶ್ರೇಷ್ಠವಾದ ಭಕ್ತಿ ಇರ್ಬೋದು. ಇನ್ನು ದೂರದಲ್ಲಿ ಒಬ್ಬ ಇರ್ಬೋದು, ಅನೇಕ ರೀತಿಯಲ್ಲಿ ಪ್ರಾರ್ಥನೆ ಮಾಡಬಹುದು, ಗುರುವೇ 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 ಅಂತೇಳಿ. ದೂರದಲ್ಲಿ, ಅದೆಷ್ಟೋ ದೂರದಲ್ಲಿ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರದಲ್ಲಿ ಅವನ ಪ್ರಾರ್ಥನೆ ಒಂದು ದಿನ ಸತ್ಯವಾಗಿ ಅದು ಫಲ ಕೊಟ್ಟು ಅವನು ಗುರುವಿನ ಜೊತೆಗೇ ಇಡುವ ಹಾಗೆ ಆಗ್ತದೆ.
ಅಲ್ಲೇ ಅದೇ ಜಾಗದಲ್ಲೇ ಅದನ್ನ.
ಆ ಗುರುವಿನ ಜೊತೆ ಇದ್ದು ಬಿಡುವ ಹಾಗೆ ಆಗ್ತದೆ. ಜೊತೆಗೆ ಇರ್ತಾನೆ ಅವ, ಅದು ಆಟೋಮೆಟಿಕ್ ಕನೆಕ್ಷನ್. ಅಲ್ಲಿ ಯಾರು ಏನು ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲಿ ಎಂಥದ್ದು ಮಾಡಲಿಕ್ಕೆ ಆಗುದಿಲ್ಲ. ಅದು ಅದು ಅವನ ಸತ್ಯ ಪ್ರಾರ್ಥನೆ, ಅದು ಆತ್ಮದಿಂದ ಆದ ಪ್ರಾರ್ಥನೆ. ಅದು ನನಗೆ ಗುರು ಬೇಕು, ನನಗೆ ಗುರು ಬೇಕು, ನನಗೆ ಗುರು ಬೇಕು ಅಂತೇಳಿ. ಅರ್ಥ ಆಗ್ತದೆ ಹೇಳೋದು? ಈಗ ಮಕ್ಕಳಿಲ್ಲ ಕೆಲವರಿಗೆ, ಅನೇಕ ರೀತಿಯ ಪ್ರಾರ್ಥನೆ ಮಾಡ್ತಾರೆ ದೇವರ ಹತ್ರ. ಆ ಹರಿಕೆ, ಈ ಹರಿಕೆ, ಅದು ಬೇಕು, ಇದು ಬೇಕು, ಅಲ್ಲಿ ಇಲ್ಲೆಲ್ಲ ಹೋಗಿ ಒಂದು ಮಗುವಾಗಬೇಕು ಅಂತೇಳಿ ಸಾವಿರ ರೀತಿಯ ವೃತ ಆಚರಣೆ, ನಿಷ್ಠೆ, ನಿಯಮ, ಇದ್ದ ಪೂಜೆ ಪುನಸ್ಕಾರ, ಮನೆಯಲ್ಲಿ ಜ್ಯೋತಿಷ್ಯ, ಅದು ಇದು ಸಾವಿರ ವಿಚಾರದಲ್ಲಿ ಏನೇನೆಲ್ಲ ಉಂಟು ಅದೆಲ್ಲ ಮಾಡ್ತಾ ಇರ್ತಾರೆ ಅಲ್ವಾ? ಯಾವುದೋ ಒಂದು ರೀತಿಯಿಂದ ಮಗು ಜನಿಸ್ತದೆ. ಆ ಮಗು ಜನಿಸುವಾಗ ಸೈಂಟಿಫಿಕ್ ಆಗಿ, ಅರ್ಥ ಆಯ್ತಲ್ಲ, ಮನೋವಿಜ್ಞಾನವಾಗಿ ಹೇಳುವುದಾದರೆ ಆ ಮಗುವಿಗೆ ತನ್ನಿಂದ ತಾನಾಗಿ ಈ ದೈವಿಕ ಗುಣಗಳು ಯಾವುದೋ ಒಂದು ರೀತಿಯಲ್ಲಿ ಇರ್ತದೆ. ಕಾರಣ ಏನು? ಈ ಅಮ್ಮ ಮಗುವಾಗಬೇಕು, ಮಗುವಾಗಬೇಕು, ಮಗುವಾಗಬೇಕು ಅಂತೇಳಿ ಇದ್ದ ದೇವಸ್ಥಾನ ಅಲ್ಲಿ ಇಲ್ಲಿ ವೃತ್ತ ಅದೆಲ್ಲ ಮಾಡಿದೆ ಅದು. ಇದು ಮನೋವಿಜ್ಞಾನ, ಅದು ಆಟೋಮೆಟಿಕ್ ಆಗಿ ಬರುವುದು. ಆತ್ಮವಿಜ್ಞಾನ ಉಂಟು, ಅದು ಬೇರೆ. ಅದು ಆತ್ಮವಿಜ್ಞಾನದಲ್ಲಿ ಆತ್ಮವೇ ಪಡ್ಕೊಳ್ಳೋದು ಎಲ್ಲ ವಿಚಾರವನ್ನು. ಅದು ಪಡ್ಕೊಂಡೇ ಆಗಬೇಕು, ಬೇರೆ ದಾರಿ ಇಲ್ಲ. ಅದು ಎಷ್ಟೋ ಜನ್ಮದಿಂದ ಕೇಳ್ತಾ ಉಂಟು, ನನಗೆ ಗುರು ಬೇಕು, ನನಗೆ ಗುರುವಿನ ಸೇವೆ ಬೇಕು, ನನಗೆ ಗುರು ಬೇಕು, ನನಗೆ ಗುರುವಿನ ಸೇವೆ ಬೇಕು, ನನಗೆ ಗುರುವಿನ ಜೊತೆ ಇರಬೇಕು ಅಂತೇಳಿ. ಅದು ಒಂದು ಜನ್ಮದಲ್ಲಿ ಯಾವುದೋ ಒಂದು ಸ್ಥಿತಿಯಲ್ಲಿ ಪರಿಪೂರ್ಣ ಆಗುವಾಗ ಪಟ್ಟ ಅಂತ ಅಂಟಿಕೊಳ್ತದೆ. ಹಾಗೆ ಅಂಟಿಕೊಂಡವರು ಇಲ್ಲಿ ಕೂತ್ಕೊಂಡವರು, ಹಾಗೆ ಅಂಟಿಕೊಂಡವರು ಇದನ್ನು ಕೇಳುವವರು. ಇದಕ್ಕೆ ಬೇಕಾಗಿ ಮಾತಾಡ್ತಾ ಇಲ್ಲ, ಇಲ್ಲಿ ಅವಶ್ಯಕತೆ ಇಲ್ಲ.
ಅದೇ ಆ ಥರ ದೇವಸ್ಥಾನ ಗುರುಗಳು ಅಂತೆಲ್ಲ ಹೋಗಿ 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 ಒಂದು ಮಗು ಜನಿಸುತ್ತೆ ಅಂದ್ರೆ ಅವರೇ ಹೇಳ್ತಾರೆ ಇದು ಅವರವರ ಪ್ರಸಾದ ಅಂತ.
ಖಂಡಿತವಾಗಿ
ಆವಾಗ ಅದು ಆಟೋಮೆಟಿಕ್ ಆಗಿ ಪ್ರಕೃತಿ ದತ್ತವಾಗಿ ಅದು ಸಾತ್ವಿಕ ಗುಣಗಳೇ ಒಳ್ಳೆ ಗುಣಗಳೇ ಎಲ್ಲ ಸೇರ್ಕೊಂಡು ಹುಟ್ಟಿರುತ್ತೆ. ಆದರೆ ಅದು ಒಂದು ಗುರುವಿನ ಆಶೀರ್ವಾದದಿಂದ ಇದೆಲ್ಲ ಸಾಧ್ಯ ಅಂತ ಹೋಗ್ತಾ ಹೋಗ್ತಾ ಹೋಗ್ತಾ
ಖಂಡಿತವಾಗಿಯೂ ಸತ್ಯವಾಗಿ ಹೇಳುದು ನಾನು.
ತಿಳಿತದೆ.
ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಈ ಜನ್ಮ ಪಡ್ಕೊಳ್ಳುವಾಗಲೇ ಅವನಿಗೆ ಏನು ಬೇಕು ಅದನ್ನು ಪಡ್ಕೊಂಡು ಬಂದ ಆಗಿದೆ. ನೀವು ಇಲ್ಲಿ ಏನನ್ನೂ ವ್ಯತ್ಯಾಸ ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲಿ ನೀವು ಮಾಡೋದೆಲ್ಲ ನಿಮ್ಮ ಮುಂದಿನ ಜನ್ಮದ ಸಿದ್ಧತೆ. ಪ್ರತಿಯೊಬ್ಬರು ಇಲ್ಲಿ ಎಲ್ಲವೂ ಮುಂದೆ ಹೋಗುವುದು, ಹಿಂದೆ ಹೋಗುವುದಿಲ್ಲ ಯಾವುದು. ಈ ಸತ್ಯವನ್ನು ತಿಳ್ಕೊಳ್ಳಿ. ಇಲ್ಲಿ ಎಲ್ಲವೂ ಮುಂದೆ ಹೋಗುವುದು, ಹಿಂದೆ ಹೋಗುವುದಿಲ್ಲ. ಅದೆಷ್ಟು ಕೋಟಿ ಬಾರಿ ಹೇಳಿದ್ದೇನೆ, ಪ್ರತಿಯೊಂದು ಜೀವರಾಶಿಗಳು ಮುಂದೆ ಹೋಗ್ತಾ ಉಂಟು, ಹಿಂದೆ ಹೋಗ್ತಾ ಇಲ್ಲ ಅಂತೇಳಿ. ಹಾಗೆ ನಮಗೆಲ್ಲ ಮುಂದೆ ಕೊಟ್ಟಿದ್ದಾರೆ ನೋಡಲಿಕ್ಕೆ. ನಮ್ಮ ಹಿಂದೆ ಏನಾಗ್ತದೆ ನಮಗೆ ಗೊತ್ತಿಲ್ಲ. ನಮ್ಮ ಹಿಂದೆ ಏನಾಗ್ತದೆ ಅಂತ ನಮಗೆ ಗೊತ್ತಿದ್ದರೆ ಏನಾಗ್ಬೋದು, ಯಾವ ಸ್ಥಿತಿಗೆ ಹೋಗ್ಬೋದು ಅಲ್ವಾ? ಆಗ ಹಿಂದೆ ಏನಾಗ್ತದೆ ಮುಂದೆ ಏನಾಗ್ತದೆ ಅಂತ ಗೊತ್ತಿರಬೇಕಾದ್ರೆ ಒಂದು ನಡುವಲ್ಲಿ ಇರಬೇಕಲ್ಲ, ಏನೋ ಒಂದು ಇರಬೇಕಲ್ಲ.
ನನ್ನ ಹಿಂದೆ ಮುಂದೆ ಅಂತ ಹೇಳಲಿಕ್ಕೆ. ಈ ನಡುವಿನಲ್ಲಿ ಏನು ಇಲ್ಲದಿದ್ದರೆ ಹಿಂದೆ ಮುಂದೆ ಎಲ್ಲಿಂದ ಬರುದು? ಆಗ ಪ್ರೆಸೆಂಟ್ ಬಹಳ ಮುಖ್ಯ ಅಂತ ಹೇಳುದಿಲ್ಲ. ಆ ಪ್ರೆಸೆಂಟ್ ಅಂತ ತಿಳ್ಕೊಳ್ಳಿ ಅಂತ ಹೇಳುದು. ಆ ಪ್ರೆಸೆಂಟ್ ತಿಳ್ಕೊಂಡ್ರೆ ನಿಮಗೆಲ್ಲವನ್ನು ತಿಳ್ಕೊಂಡಾಗ. ನೀವು ಪ್ರೆಸೆಂಟನ್ನೇ ಮರ್ತಿದ್ದೀರಿ, ನೀವು ಭವಿಷ್ಯತ್ತನ್ನು ನೋಡ್ತೀರಿ, ಮತ್ತೆಂತ ಬ್ಯಾಕ್ ಬ್ಯಾಕ್ ಭೂತಕಾಲ, ಪಾಸ್ಟ್ ಅನ್ನು ನೋಡ್ತೀರಿ ನೀವು.
ಭೂತಕಾಲ.
ನೀವು ವರ್ತಮಾನ ಕಾಲವನ್ನು ಬಿಟ್ಟರಿ. ನೀವು ವರ್ತಮಾನ ಕಾಲದಲ್ಲಿ ಹೇಗೆ ಇದ್ದೀರಿ ಅದು ಬಹಳ ಮುಖ್ಯ ಅಂತ ಹೇಳೋದು. ಆ ವರ್ತಮಾನ ಕಾಲ ಅಂತೇಳಿ ಬರುವಾಗ ಯಾವುದು ಬರ್ತದೆ, ಏನು ಬರ್ತದೆ, ಕೊನೆಗೆ ಏನು ಬರ್ತದೆ? ಒಂದು ದಿನ ಅಂತ ಬರ್ತದೆ. ನಾಳೆ ಏನು ಬೇಕಾದ್ರೆ ಆಗ್ಬೋದಪ್ಪ ಅಂತೇಳಿ ಅಲ್ವಾ? ಆ ಒಂದು ದಿನವನ್ನು ನಾವು ಸೂಕ್ಷ್ಮ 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 ಸೂಕ್ಷ್ಮಗೊಳಿಸಿದರೆ ಒಂದು ಕ್ಷಣ,
ಈ ಕ್ಷಣ.
ಈ ಕ್ಷಣ, ಈ ಕ್ಷಣದಲ್ಲಿ ನೀವು ಹೇಗೆ ಇದ್ದೀರಿ ಇದು ಬಹಳ ಮುಖ್ಯ. ಈ ಕ್ಷಣದಲ್ಲಿ ನಿಮ್ಮೊಳಗೆ ಏನು ಥಾಟ್ಸ್ ಸೃಷ್ಟಿಯಾಯಿತು ಇದು ಬಹಳ ಮುಖ್ಯ. ಈ ಕ್ಷಣದಿಂದ ಎಲ್ಲವೂ ಪರಿವರ್ತನೆ. ಇಲ್ಲಿ ಯಾವುದನ್ನು ವ್ಯತ್ಯಾಸ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನೀವು ಹೋದ ಜನ್ಮದ ವಿಚಾರವನ್ನು ಕಳೆದುಕೊಂಡು ಮುಂದಿನ ಜನ್ಮದ ವಿಚಾರವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ. ಒಂದೊಂದು ದಿನ ಹೋದ ಜನ್ಮಕ್ಕೋಗಿ ಸೇರ್ತದೆ, ಮುಂದೆ ಬರುವ ದಿನ ಮುಂದಿನ ಜನ್ಮಕ್ಕೋಗಿ ಸೇರ್ತದೆ. ಕಳೆದು ಹೋದ ದಿನ ನಿಮ್ಮ ಹೋದ ಜನ್ಮಕ್ಕೋಗಿ ಸೇರಿತು, ಮುಂದೆ ಬರುವ ದಿನ ನಿಮ್ಮ ಮುಂದಿನ ಜನ್ಮವನ್ನು ಸೃಷ್ಟಿಸಿತು.
ಹೋದ ಜನ್ಮಕ್ಕೆ ಸಿಗ್ತತೆ.
ಆ ಮುಂದೆ ಬರುವ ದಿನಕ್ಕೆ ಇವತ್ತು ಬೇಕಲ್ಲ, ಈ ದಿನ ಬೇಕಲ್ಲ.
ಫೌಂಡೇಶನ್
ಇದನ್ನು ಸೂಕ್ಷ್ಮವಾಗಿ ತಗೊಂಡ್ರೆ ಕ್ಷಣ.
ಇಲ್ಲಿ
ಅರ್ಥ ಆಯ್ತಾ? ಅಷ್ಟೇ ಹೇಳುದು. ಒಳ್ಳೆಯದಾಗಲಿ. Thiruchitrambalam.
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 Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.